ಎಸ್, ಹಿಂಗಿದ್ದಂಥ Sunamikitty ಅವರು ನೀವು ಹೇಳ್ದಂಗೆ ನಿಮ್ಮ ಮಾತಲ್ಲೇ ನಿಮ್ಮ ಬದುಕಿನ ರಿಯಾಲಿಟಿ ಹೊರಗೆ ಬರ್ತಾ ಇದೆ. ಸಹಜವಾಗಿ ನಿಮ್ಮನ್ನು ನೋಡಿದಾಗ ಒಂದಿಷ್ಟು ಘಟನೆಗಳಾದಾಗ, ಎಲ್ಲೋ ಒಂದು ಕಡೆ ಸಣ್ಣ ಪುಟ್ಟ ಗಲಾಟೆ ಆದಾಗ, ಅದೇ ಹಣ್ಣು ತಿಂದವ್ರನ್ನ ಬಿಟ್ಟು ಸಿಪ್ಪೆ ತಿಂದವ್ರನ್ನ ಹಿಡಿದ್ರ ಅನ್ನುವಂಥ ಮಾತು ಹೇಳಿದ್ರಿ. ಅಂಥ ಘಟನೆ ಕಿಟ್ಟಿ ಅವರ ಲೈಫಲ್ಲಿ ರಿಯಲ್ ಆಗಿ ಆಯ್ತಾ? ಹಾಗಾದರೆ ನಿಮ್ಮನ್ನ ಕೆಟ್ಟೋರು ಅನ್ನುವಂಥ ರೀತಿಯಲ್ಲಿ ಪರಿಗಣಿಸುವಂಥ ವ್ಯವಸ್ಥೆ ಆಯ್ತಾ, ಹೆಂಗೆ ಅಂತ?
ಇಲ್ಲ ಸರ್, ಏನಂದರೆ ಈಗ ನಾನು ಯಾರ್ದೋ ಈಗ ನಾಲ್ಕು ಜನ ಫ್ರೆಂಡ್ಸ್ ಇರ್ತೀವಿ ಸರ್. ಆ ಫ್ರೆಂಡ್ಸ್ ಎಲ್ಲ ಕ್ಲೋಸ್ ಫ್ರೆಂಡ್ಸ್ ಆಗಿರ್ತೀವಿ. ಅವ್ರಿಗೇನೋ ಒಂದು ಪ್ರಾಬ್ಲಮ್ ಆದಾಗ ನಾನು ಹೋಗಿ, ಯೂಸ್ವಲಿ ಜೊತೆಲಿದ್ದಾಗ ಒಂದು ಪ್ರಾಬ್ಲಮ್ ಅಂತ ಓದೇ ಹೋಗ್ತೀವಿ ಫ್ರೆಂಡ್ಸ್ ಅಂತ. ಈಗ ಪೇಸ್ ನೋಟೆಡ್, ನಾನು ಅವಾಗ ತಾನೇ ಬಿಗ್ ಬಾಸ್ ಶೋಗಳೆಲ್ಲ ಮುಗಿಸ್ಕೊ ಬಂದಾಗ ಅದರಿಂದ ಓ ಕಿಟ್ಟಿನೇ ಮಾಡಿರೋದು ಏನೋ ಅನ್ಫ ಅವ್ರ ಹೆಸ್ರುಗಳು ಹೇಳೋಕ್ಕೆಲ್ಲ ಇಷ್ಟಪಡಲ್ಲ ಸರ್. ಪಾಪ ಆ ಆ ಸಿಚುವೇಶನ್ ಅವ್ರುಗಳ್ದು ತಪ್ಪಿಲ್ಲ, ಅದು ಅನ್ಫಾರ್ಚುನೇಟ್ಲಿ ಆಗ್ಬಿಟ್ಟಿದ್ದು. ನಾವೇನೋ ಉದ್ದೇಶಪೂರ್ವಕವಾಗಿ, ನಮ್ಗೆ ಯಾರೂ ವೈರಿ ಇಲ್ಲ ಸರ್, ಉದ್ದೇಶಪೂರ್ವಕವಾಗಿ ಮಾಡೋಕ್ಕೆ ಹೋಗಿಲ್ಲ, ಅನ್ಫಾರ್ಚುನೇಟ್ಲಿ ಆಯಿತು. ಅದರಿಂದ ಜನ ಜನ ಮತ್ತು ನಮ್ಮ ಫ್ರೆಂಡ್ ಸರ್ಕಲಲ್ಲೆಲ್ಲ ಅಯ್ಯೋ ನೋಡು ಶೋ ಮಾಡ್ದ, ಇಲ್ಲಿ ತಿಕ್ಕಾಗಂಚಲ್ಲಿ ತೋರಿಸ್ತಾನೆ, ಆಟಿಟ್ಯೂಡ್ ತೋರಿಸ್ತಾನೆ, ಅಲ್ಲೊಂದು ಗಲಾಟೆ ಮಾಡ್ತಾನೆ, ಇಲ್ಲೊಂದು ಗಲಾಟೆ ಮಾ
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
ಇವತ್ತುವರೆಗೆ ನನ್ನ ಪರ್ಸ್ನಲಾಗಿ ಹೊಡೆದಿರೋದು ಇಷ್ಟು ಸ್ಟೇಷನ್ಗಳಲ್ಲಿ ಕೇಸ್ ಆಗೈತಲ್ಲ ಸರ್, ಹೋಗಿ ಚೆಕ್ ಮಾಡಲಿ ಸರ್ ನನ್ನ ಪರ್ಸ್ನಲಾಗಿ ಯಾವುದಾಗಿದೆ ಅಂತ. ಎಲ್ಲ ಅದ್ರ ಬಗ್ಗೆನೇ ಮಾತಾಡ್ತಿರ್ತಾರೆ. ಅದ್ರ ಬಗ್ಗೆ ನಾನು ಅಷ್ಟೇ ಹೇಳೋದು ಜನಕ್ಕೆ ಇಷ್ಟೇ, ಮತ್ತು ನನ್ನ ಫ್ರೆಂಡ್ ಸರ್ಕಲ್ಲು ನಮ್ಮ ಬಾಂಧವ್ರಿಗೆ ಹೇಳೋದು ಇಷ್ಟೇ, ಯಾವತ್ತೂ ನೋಡಿಬಿಟ್ಟು ಡಿಸೈಡ್ ಮಾಡೋಕೆ ಹೋಗ್ಬಿಡಿ. ಜೊತೆಲಿದ್ರೇ ಅವ್ರ ಬೆಲೆ ಗೊತ್ತಾಗೋದು ಮತ್ತು ಅವ್ರ ಕ್ಯಾರೆಕ್ಟರ್ ಅರ್ಥ ಆಗೋದು. ಯಾವತ್ತು ಈಗ ನೀವು ನಾವು ನೀವು ಎಷ್ಟು ಕಷ್ಟಪಡ್ತಿದ್ರ ಒಬ್ರಿಗೆ ಮೈಕ್ ಇಟ್ಕೊಂಡು ಒಬ್ರಿಗೆ ಇದು ಮಾಡ್ಬೇಕಂದ್ರೆ ನಿಮ್ಮ ಸಮ ನಿಮ್ಮ ಎಷ್ಟು ಕಷ್ಟ ಅಂತ ನಿಮಗೂ ಗೊತ್ತಿರುತ್ತೆ. ಬಟ್ ನಾವು ಟಿ ವಿನಾರ ಹಂಗೆ ಹಿಂಗೆ ಅಂತ ಯಾವತ್ತೂ ಮಾತಾಡ್ಬಾರ್ದು. ಬಟ್ ಅವ್ರು ನಮ್ಮ ತೋರ್ಸೋಕ್ಕೇನೆ ಕಾಯ್ತೀರ, ಅವ್ರಿಗೊಂದು ರೆಸ್ಪೆಕ್ಟ್ ಮಾಡಬೇಕು. ಹಂಗೇನೆ ಕಲಾವಿದರಾಗಲಿ ರಿಯಾಲಿಟಿ ಶೋಗಳು ಮಾಡೋದಾಗಲಿ ಪ್ರತಿಯೊಬ್ಬರಿಗೂ ಅಷ್ಟೇ ರೆಸ್ಪೆಕ್ಟ್ ಮಾಡಬೇಕು. ಸುಮ್ಮನೆ ಆಮೇಲೆ ನೆಗೆಟಿವ್ ಕಮೆಂಟ್ಸ್ಗಳು ಹಾಕ್ತಾರೆ, ಒಂದು ಪೋಸ್ಟ್ ಹಾಕಿದ್ರೆ ಸಾಕು, ಒಂದು ವೀಡಿಯೋ ಹಾಕಿದ್ರೆ ಸಾಕು, ಏ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಮಾತಾಡ್ತಾರೆ. ಅವ್ರಿಗೂ ನಮ್ಗಳಿಗೂ ಬಾಯಿ ಇರುತ್ತೆ, ನಮ್ಗಳಿಗೂ ರಿಟರ್ನ್ ಕಮೆಂಟ್ ಹಾಕ್ಬೋದು, ಬಟ್ ನೆಸೆಸಿಟಿ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಅಷ್ಟೇ.
ಎಸ್, ಒಂದು ಸಿನಿಮಾ ಒಂದು ಪಾತ್ರ ಪಡೆದುಕೊಳ್ಳುವಂಥದ್ದು ಅಷ್ಟು ಸುಲಭ ಅಲ್ಲ, ಒಂದು ದೊಡ್ಡ ಚಾಲೆಂಜ್ ಇರುತ್ತೆ. ಈಗಲೂ ಕೂಡ ಕಿಟ್ಟಿ ಅವರಿಗೆ ತುಂಬ ದೊಡ್ಡ ಬೇಸರ ಇದೆ. ಅಂದರೆ ನಾನು ಇಷ್ಟು ಸ್ಟ್ರಗಲ್ ಮಾಡಿದೆ, ಅಂದ್ಕೊಂಡಿದ್ದು ಇಂಪಾರ್ಟೆನ್ಸ್ ಸಿಗಲಿಲ್ಲ, ಗಾಂಧಿನಗರದಲ್ಲಿ ಯಾರೂ ನಮ್ಮ ಕೈ ಹಿಡಿದು ನಡೆಸೋರಿಲ್ಲ, ಬೆನ್ ತೊಟ್ಟೋರಿಲ್ಲ, ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋಂಥ ಮಾತನ್ನ ಬಾಯಿ ಮಾತಲ್ಲಿ ಹೇಳ್ತಾರೆ ಅಷ್ಟೇ, ಹಿಂದೆ ನಿಜವಾಗ್ಲೂ ನಿಂತು ಪ್ರೋತ್ಸಾಹಿಸೋರು ಇರಲ್ಲ ಅಂತಂದು. ಹಾಗಾದ್ರೆ ನಿಜವಾಗ್ಲೂ ಯಾರು ಪ್ರೋತ್ಸಾಹ ಮಾಡುವಂಥದ್ದು ಸುಲಭ ಇಲ್ವಾ ಹೆಂಗೆ ಅಂತ ಈಗ ಆ ಎಲ್ಲವೂ ನಿಮಗೆ ಅರ್ಥ ಆಗ್ತಾ ಹೋಗ್ತಾ ಇದೆ ಹೆಂಗೆ?
ಇಲ್ಲ ಸರ್, ತುಂಬ ಅರ್ಥ ಆಗ್ತಾ ಹೋಗ್ತಿದೆ. ಬಟ್ ನಾವು ಅಂದ್ಕೊಂಡಷ್ಟು ಈಸಿ ಇಲ್ಲ ಸರ್. ಯಾರನ್ನು ನಮ್ಮ ಅಂದ್ಕೊಂಡಷ್ಟು ನಾವು ಮಾಡಿಬಿಡ್ತಾರೆ. ನೋಡು ನೋಡುತ್ತೆ ದೂರದ ಬೆಟ್ಟ ನುಣುಗೆ ಅಂತ ಗಾದೆನೇ ಇದೆ. ಈಗ ನೋಡಿದ ತಕ್ಷಣ ಮಾಡಿಬಿಡ್ತಾರೆ, ಅವರೇ ನನ್ನ ಲೈಫ್ ಕೊಡ್ತಾರೆ ಅಂದ್ಕೊಳ್ಳೋದು ಇವತ್ತಿನ ಸಿಚುವೇಶನ್ ದೊಡ್ಡ ತಪ್ಪು. ನಮ್ಮ ಕೆಪಾಸಿಟಿ ನಾವು ಕಷ್ಟಪಟ್ಟು ನಾವೇ ಬೆಳಿಬೇಕು. ನಮ್ಮ ಟ್ಯಾಲೆಂಟ್ಗೆ ಯಾರೋ ಪುಣ್ಯಾಂತರು ಬಂದು ಒಂದು ಚಾನ್ಸ್ ಕೊಟ್ಟು ಒಂದು ಸಿನಿಮಾ ಮಾಡಿದ್ರೆ ಅವ್ರು ಬದುಕೋಕ್ಕಾಗೋದು. ಇಲ್ಲಾಂದರೆ ಅಲ್ಲಿ ಇಲ್ಲಿ ಮಾಡಿಕೊಂಡು ಸುಮ್ಮನೆ ಕೆಲಸ ಮಾಡ್ಕೊಂಡು ಇರ್ಬೇಕಷ್ಟೆ. ಆಸೆ ಆಕಾಂಕ್ಷೆಗಳು ಕಟ್ಕೋಬೇಕು, ಮತ್ತು ಯಾವ್ದಾದ್ರು ಒಂದು ಚಾನಲ್ಗಳು ಕೆಲಸ ಮಾಡಬೇಕು, ಏನಾದ್ರು ಒಂದು ಮಾಡ್ತಾ ಇರ್ಬೇಕು. ಸಿನಿಮಾನೇ ಮಾಡ್ತೀನಿ, ಹೀರೋನೇ ಆಗ್ತೀನಿ, ಸೂಪರ್ ಸ್ಟಾರ್ ಆಗ್ತೀನಿ ಅನ್ನೋದು ದೊಡ್ಡ ತಪ್ಪು ಸರ್. ದೊಡ್ಡ ದೊಡ್ಡ ಸ್ಟಾರ್ಗಳು ಹಿಸ್ಟ್ರಿಗಳಿದೆ. ದರ್ಶನ್ ಸರ್ ಆಗಿರ್ಬೋದು, ಯಶ್ವರ್ ಆಗಿರ್ಬೋದು, ಸುದೀಪ್ ಅವ್ರು ಆಗಿರ್ಬೋದು, ಪುನೀತಣ್ಣ ಆಗಿರ್ಬೋದು, ದುನಿಯಾ ವಿಜಯ್ ಆಗಿರ್ಬೋದು, ಎಲ್ಲ ಕಷ್ಟಪಟ್ಟು ಲೈಫಲ್ಲಿ ಬಂದಿರೋದಾರೆ. ಅವು ಅವರು ಕಷ್ಟಪಡೋ ಟೈಮಲ್ಲಿ ಈ ಟೆಕ್ನಾಲಜಿ ಯಾರಿಗೂ ಇರಲಿಲ್ಲ ಸರ್. ಈ ಟೆಕ್ನಾಲಜಿ ಇದ್ದಿದ್ರೆ ಇನ್ನೂ ದೊಡ್ಡ ಲೆವೆಲಲ್ಲಿ ಬೆಳೀತಿದ್ರು ಅನ್ಸುತ್ತೆ.
ನನಗೆ ಇವತ್ತು ನೀವು ಹೇಳಿದ್ರಿ ಒಂದು ಮಾತು, ಯಾರೂ ಪ್ರೋತ್ಸಾಹ ಮಾಡಲ್ಲ, ಪ್ರೋತ್ಸಾಹ ಮಾಡ್ತಿದ್ದಾರೆ, ಅದೇನೇ Kora. Kora ಪ್ರಾಜೆಕ್ಟಲ್ಲಿ ನನ್ನ ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿಕೊಂಡು ಲೈಫಲ್ಲಿ ಇವತ್ತು Kora ಅಂತ ಮಾಡಿರೋದಂದರೆ ಇವತ್ತು ಗಾಡ್ ಫಾದರ್ ಅಂತ ಮೂರ್ತಿ ಅಣ್ಣಂಗೆ ಹೇಳ್ಬೋದು ಸರ್. ಗಾಂಧಿನಗರದಲ್ಲಿ ಅವರು ಸ್ಲಮ್ ಅಂತ ಮಾಡಿದರು, ಈಗ ಅಂಬೇಡ್ಕರ್ ಸರ್ ರಾಜ್ಯಾಧ್ಯಕ್ಷ ಆಗಿದ್ದರು, ಇವಾಗ Kora ಅಂತ ಮಾಡ್ತಿದ್ದಾರೆ. ನನಗೆ ಆದಂಥ ನನ್ನ ಟ್ಯಾಲೆಂಟ್ನ ಗುರುತಿಸಿ ಅವತ್ತೇ ಮಾಡಬೇಕಿತ್ತು. ಎಲ್ಲ ಎಲ್ರಿಗೂ ದುಡ್ಡು, ಅವರು ಕಷ್ಟಪಟ್ಟು ಒಂದು ಹೋರಾಟ ಮಾಡ್ಕೊಂಡಿರೋದು ಮಾಡ್ತಿದ್ದಾರೆ. ಅವರು ದುಡ್ಡು ಮುಖ ವಂಚಿ ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡ್ಬೇಕಂದ್ರೆ ಕಷ್ಟ ಆಗುತ್ತೆ. ಇವತ್ತು ಅವ್ರು ಮಾಡಿರೋದಂಥ ಒಂದು Kora ಒಂದು ಕನ್ನಡ ಇಂಡಸ್ಟ್ರಿಲಿ ಆಗಿರ್ಬೋದು, ಗಾಂಧಿನಗರದಲ್ಲಾಗಿರ್ಬೋದು, ಕನ್ನಡಿಗರಿಗಾಗಿರ್ಬೋದು, ಟ್ರೈಲರು, ಸಾಂಗು ಮತ್ತು ಟೀಸರ್ ಎಲ್ಲ ತುಂಬ ಇಷ್ಟಪಟ್ಟಿದ್ದಾರೆ. ಸಖತ್ ನೆಕ್ಸ್ಟ್ ಲೆವೆಲಲ್ಲಿ ಮಾಡ್ತಿದ್ದಾರೆ, ತುಂಬ ಖುಷಿ ಆಗ್ತಿದೆ. ಇವತ್ತು ಗಾಂಧಿನಗರದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರು ಬೆಳೆಸ್ತಾರೆ ಅನ್ನೋದೆಲ್ಲ ನಾವೇ ಬೆಳ್ಕೊಂಡು ಹೋಗ್ಬೇಕು ಸರ್. ಯಾರು ಕೈ ಹಿಡಿದು ಮುಂದೆ ನಡೆಸಲ್ಲ, ಬೆಳೆದ ಮೇಲೆ ಎಲ್ಲ ಬಂದೇ ಬರ್ತಾರೆ ಹಂಡ್ರೆಡ್ ಪರ್ಸೆಂಟ್.